ಆತ್ಮೀಯ ವಿದ್ಯಾರ್ಥಿಗಳೇ, ದ್ವಿತೀಯ ಪಿ ಯು ಸಿ ಇತಿಹಾಸ ಐದು ಅಂಕಗಳ ತಯಾರಿಕೆಯಲ್ಲಿ ಲಘು ಟಿಪ್ಪಣಿಗಳು ಇದರ ಭಾಗ ಮೂರಕ್ಕೆ ನಿಮ್ಮೆಲ್ಲರಿಗೂ ಪ್ರೀತಿಪೂರ್ವಕವಾದಂತಹ ಒಂದು ಸ್ವಾಗತ, ಸುಸ್ವಾಗತ. ಈಗಾಗಲೇ ಎರಡು ಭಾಗಗಳಲ್ಲಿ ಹತ್ತು ಪ್ರಶ್ನೆಗಳನ್ನು ನೋಡಿದ್ದೀವಿ, ಹೇಗೆ ಐದು ಅಂಕಕ್ಕೆ ನಾವು ಶಾರ್ಟ್ ನೋಟ್ಸ್ ಮಾಡಿಕೊಂಡು ಪ್ರಿಪೇರ್ ಆಗಬೇಕು ಅಂತ. ಈ ಭಾಗದಲ್ಲಿ ಎಂಟು ಪ್ರಶ್ನೆಗಳೊಂದಿಗೆ ನಾವು ಮತ್ತಷ್ಟು ಪರೀಕ್ಷಾ ಸಿದ್ಧತೆಯನ್ನು ಅತ್ಯಂತ ಶೀಘ್ರಗತಿಯಲ್ಲಿ ಮುಂದುವರಿಸಿಕೊಂಡು ಹೋಗೋಣ ಅಂತ ಆಶಿಸ್ತಾ ನಾವು ಈ ಭಾಗಕ್ಕೆ ಆರಂಭವನ್ನು ಇಡೋಣ. ಮೊದಲನೇ ಪ್ರಶ್ನೆ, ಹೊಯ್ಸಳ ವಾಸ್ತುಶಿಲ್ಪ ಶೈಲಿಯ ಲಕ್ಷಣಗಳು ಯಾವುವು? ಬಹಳ ಪ್ರಮುಖವಾದ ಪ್ರಶ್ನೆ. ನಾಲ್ಕನೇ ಅಧ್ಯಾಯದ ಒಂಬತ್ತನೇ ಉಪಘಟಕ ನಂತರದ ಚಾಲುಕ್ಯರು ಮತ್ತು ಹೊಯ್ಸಳರಿಂದ ಕೇಳಬಹುದಾದ ಪ್ರಶ್ನೆ, ಹೊಯ್ಸಳ ವಾಸ್ತುಶಿಲ್ಪ ಶೈಲಿಯ ಲಕ್ಷಣಗಳು ಯಾವ್ಯಾವುದು ಅಂತ. ಹೊಯ್ಸಳ ವಾಸ್ತುಶಿಲ್ಪ ಶೈಲಿಯ ಲಕ್ಷಣಗಳನ್ನು ಬರೆಯುವ ಪೂರ್ವದಲ್ಲಿ ಒಂದು ಸಣ್ಣ ಪೀಠಿಕೆಯನ್ನು ಬರೀಬೇಕು. ಹೊಯ್ಸಳರ ಕಾಲವನ್ನ ದೇವಾಲಯಗಳ ವಾಸ್ತುಶಿಲ್ಪದ ಸುವರ್ಣಯುಗ ಅಂತ ಕರೀತಾರೆ. ದೇವಾಲಯಗಳ ವಾಸ್ತುಶಿಲ್ಪದಲ್ಲಿ ಅತ್ಯಂತ ಅಮೋಘವಾದಂತಹ ಒಂದು ಬದಲಾವಣೆ, ಅತ್ಯಂತ ಮೇಲ್ಪಂಕ್ತಿಯ ಉದಾಹರಣೆಗಳು ಹೊಯ್ಸಳರ ಕಾಲದಲ್ಲಿ ಸಿದ್ಧಗೊಂಡವು, ನಿರ್ಮಾಣಗೊಂಡವು. ಏನಿದೆ ಲಕ್ಷಣಗಳು? ನಕ್ಷತ್ರಾಕಾರದ ತಳವಿನ್ಯಾಸ, ಇದು ಬಹಳ ವಿಶೇಷವಾದ ಲಕ್ಷಣ ಹೊಯ್ಸಳರ ವಾಸ್ತುಶಿಲ್ಪದಲ್ಲಿ. ನಕ್ಷತ್ರಾಕಾರದ ಸ್ಟಾರ್ ಶೇಪ್ಡ್, ಆ ನಕ್ಷತ್ರಾಕಾರದ ತಳವಿನ್ಯಾಸದ ಮೇಲೆ, ಪಂಚಾಂಗದ ಮೇಲೆ ಅವರು ದೇವಾಲಯಗಳನ್ನು ಕಟ್ತಾರೆ. ಹೇಗಿತ್ತು ಆ ನಾಲ್ಕು ಆ ತಳವಿನ್ಯಾಸ ಅಂತ ಕೇಳಿದರೆ, ಸುಮಾರು ನಾಲ್ಕು ಅಡಿ ಎತ್ತರದ ತಳವಿನ್ಯಾಸ, ನೆಲಕ್ಕೆ ನೇರವಾಗಿ ಇರಲಿಲ್ಲ, ನೆಲದಿಂದ ನಾಲ್ಕು ಅಡಿ ಎತ್ತರದಕ್ಕೆ ಅವರು ನಕ್ಷತ್ರಾಕಾರದ ಜಗಲಿಯನ್ನು ನಿರ್ಮಾಣ ಮಾಡಿ ಅಲ್ಲಿ ದೇವಾಲಯವನ್ನು ಕಟ್ಟಿದರು. ಪ್ರದಕ್ಷಿಣಾಪಥ, ದೇವಾಲಯದ ಹೊರಗಡೆ ತೆರೆದ ಪ್ರದಕ್ಷಿಣಾಪಥವನ್ನು ಕಾಣ್ತೀವಿ ಹೊಯ್ಸಳರ ಕಾಲದಲ್ಲಿ. ಸಾಮಾನ್ಯವಾಗಿ ಪ್ರದಕ್ಷಿಣಾಪಥ ಒಳಗಡೆನೂ ಇರುತ್ತೆ, ಹೊರಗಡೆನೂ ಇರುತ್ತೆ. ಹೊಯ್ಸಳ ದೇವಾಲಯಗಳಲ್ಲಿ ಪ್ರದಕ್ಷಿಣಾಪಥ ಹೊರಗಡೆ ಇರೋದನ್ನು ಗಮನಿಸ್ತೀವಿ. ಹಾಗೆ ದೇವಾಲಯದ ವಾಸ್ತುಶಿಲ್ಪದ ಸೌಂದರ್ಯವನ್ನು ವೀಕ್ಷಿಸ್ತಾ ದೇವಾಲಯವನ್ನು ಪ್ರದಕ್ಷಿಣೆ ಮಾಡುವುದಕ್ಕೆ ಅವಕಾಶ ಇತ್ತು ಅಂತ. ಆಮೇಲೆ ಕಂಬಗಳು, ಅತ್ಯಂತ ನುಣುಪಾದಂತಹ ವೈವಿಧ್ಯಮಯವಾದ ಕೆತ್ತನೆಯನ್ನೊಳಗೊಂಡಂತಹ ಕಂಬಗಳು ಇವರ ಕಾಲದಲ್ಲಿ ಕಾಣ್ತೀವಿ. ಆಮೇಲೆ ಬಹಳ ವಿಶೇಷವಾಗಿ ಮದನಿಕೆಯರ ವಿಗ್ರಹಗಳು ಅಥವಾ ಶಿಲಾಬಾಲಿಕೆಯರ ವಿಗ್ರಹಗಳು, ಬೇಲೂರಿನ ಚನ್ನಕೇಶವ ದೇವಾಲಯದಲ್ಲಿ ವಿಶೇಷವಾಗಿ ಈ ಶಿಲಾಬಾಲಿಕೆಯರ ವಿಗ್ರಹಗಳನ್ನು ನಾವು ನೋಡ್ತೀವಿ. ಆಮೇಲೆ ನವರಂಗ, ಸಾಮಾನ್ಯವಾಗಿ ಗರ್ಭಗುಡಿಯ ಎದುರುಗಡೆ ಇರುವಂತಹ ಒಂದು ವಿಶಾಲವಾದ ಮಂಟಪ. ನವ ಅಂದರೆ ಒಂಬತ್ತು, ಆ ಒಂಬತ್ತು ಮಂ ಕಂಬಗಳಿಂದ ಕೂಡಿರುವಂತಹ ಮಂಟಪ ಅಂತ ಹೇಳ್ತಾರೆ. ಮಧ್ಯದ ನವರಂಗ ಇದು ವಿಶೇಷವಾಗಿ ಹೊಯ್ಸಳರ ಕಾಲದಲ್ಲಿ ವಿಶಾಲವಾದಂತಹ ನವರಂಗ. ಆಮೇಲೆ ಭುವನೇಶ್ವರಿಗಳ ರಚನೆ. ಭುವನೇಶ್ವರಿಗಳು ಅಂತಂದ್ರೆ ದೇವಾಲಯಗಳ ಮೇಲ್ಛಾವಣಿ. ಮೇಲ್ಛಾವಣಿಯನ್ನು ಅವರು ಕೂಡ ಖಾಲಿ ಬಿಡುವುದಿಲ್ಲ, ಅಲ್ಲಿ ಕೂಡ ಕೆತ್ತನೆಗಳನ್ನು ಮಾಡ್ತಾರೆ. ಅದನ್ನು ಭುವನೇಶ್ವರಿಗಳು ಅಂತ ಕರಿತೀವಿ. ಪಿರಾಮಿಡಿನ ಆಕೃತಿಯ ಶಿಖರಗಳು. ಶಿಖರ ಹೇಗಿತ್ತು ಅಂದರೆ ಪಿರಾಮಿಡಿನ ಆಕೃತಿಯಲ್ಲಿತ್ತು. ಬಹಳ ವಿಶೇಷ ಅಂದರೆ ಏಕಕೂಟದಿಂದ ಪಂಚಕೂಟದವರೆಗಿನ ದೇವಾಲಯಗಳು.
ಏಕಕೂಟ ಅಂದರೆ ಒಂದು ಗರ್ಭಗುಡಿ, ದ್ವಿಕೂಟ ಅಂದರೆ ಎರಡು ಗರ್ಭಗುಡಿ, ತ್ರಿಕೂಟ ಅಂದರೆ ಮೂರು, ಚತುಷ್ಕೂಟ ಅಂದರೆ ನಾಲ್ಕು, ಪಂಚಕೂಟ ಅಂದರೆ ಐದು. ಹೀಗೆ ಏಕಕೂಟದಿಂದ ಪಂಚಕೂಟದವರೆಗಿನ ದೇವಾಲಯಗಳು. ಬೇಲೂರಿನ ಚೆನ್ನಕೇಶವ ಏಕಕೂಟ ದೇವಾಲಯಕ್ಕೆ, ಹಳೆಬೀಡಿನ ಹೊಯ್ಸಳೇಶ್ವರ ದ್ವಿಕೂಟ ದೇವಾಲಯಕ್ಕೆ, ಸೋಮನಾಥಪುರದ ಕೇಶವ ದೇವಾಲಯ ತ್ರಿಕೂಟಕ್ಕೆ, ದೊಡ್ಡಗದ್ದವನಹಳ್ಳಿಯ ಲಕ್ಷ್ಮೀ ದೇವಾಲಯ ತ್ರಿ ಚತುಷ್ಕೂಟಕ್ಕೆ ಮತ್ತು ಗೋವಿಂದನಹಳ್ಳಿಯ ಪಂಚಲಿಂಗೇಶ್ವರ ದೇವಾಲಯ ಪಂಚಕೂಟಕ್ಕೆ ಅತ್ಯುತ್ತಮ ಉದಾಹರಣೆ. ಕೆಲವೊಂದಿಷ್ಟು ಇತರ ದೇವಾಲಯಗಳನ್ನು ಉದಾಹರಿಸಿಬಿಟ್ರೆ ನಮಗೆ ಈ ಉತ್ತರಕ್ಕೆ ಅತ್ಯಂತ ಒಳ್ಳೆ ನ್ಯಾಯವನ್ನು ಕೊಟ್ಟಂಗಾಗತ್ತೆ. ತಲಕಾಡಿನ ಕೀರ್ತಿನಾರಾಯಣ, ಹರಿಹರದ ಹರಿಹರೇಶ್ವರ, ಬಂಕಾಪುರದ ಶಿವದೇವಾಲಯ, ಅಮೃತಾಪುರದ ಅಮೃತೇಶ್ವರಿ ದೇವಾಲಯ ಮತ್ತು ಶ್ರವಣಬೆಳಗೊಳದ ಸವತಿ ಗಂಧವಾರಣ ಬಸದಿ, ಇದನ್ನು ಶಾಂತಲೆ ಕಟ್ಟಿಸ್ತಾಳೆ ಅಂತ ನೋಡ್ತೀವಿ. ಹೀಗೆ ಒಂದು ಪ್ರಶ್ನೆಯನ್ನು ನಾವು ಈ ಥರ ಶಾರ್ಟ್ ನೋಟ್ಸ್ ಮಾಡಿಕೊಂಡು ರೆಡಿ ಆಗಿಬಿಟ್ರೆ ತುಂಬ ಚೆನ್ನಾಗಿ ನಾವು ಪರೀಕ್ಷೆಯನ್ನು ಫೇಸ್ ಮಾಡೋದಕ್ಕೆ ಆಗತ್ತೆ. ಎರಡನೇದು, ಇದೇ ಪಾಠದಲ್ಲಿ ಬರುವಂಥ ಇನ್ನೊಂದು ಪ್ರಶ್ನೆ, ವಿಷ್ಣುವರ್ಧನನ ಸಾಧನೆಗಳನ್ನು ಬರೆಯಿರಿ ಅಂತ. ಹೊಯ್ಸಳರ ಶ್ರೇಷ್ಠ ದೊರೆ ವಿಷ್ಣುವರ್ಧನ, ಬಿಟ್ಟಿದೇವ ಅನ್ನೋದು ಅವನ ಮೂಲ ಹೆಸರಾಗಿತ್ತು. ಆತ ಸಿಂಹಾಸನಕ್ಕೆ ಬರುವ ಪೂರ್ವದಲ್ಲಿ ತನ್ನ ಸಹೋದರನಿಗೆ ಪ್ರಾಂತ್ಯಾಧಿಕಾರಿಯಾಗಿ ಸಹಾಯ ಮಾಡ್ತಿದ್ದ, ನಂಜನಗೂಡಿನ ಪ್ರಾಂತ್ಯಾಧಿಕಾರಿಯಾಗಿದ್ದ ಅಂತ. ಆತ ರಾಜನಾದ್ಮೇಲೆ ಏನ್ ಮಾಡ್ದ? ಸಾವಿರದ ಹದಿನಾಲ್ಕರಲ್ಲಿ ಆತ ತಲಕಾಡು ಯುದ್ಧವನ್ನ ಮಾಡ್ತಾನೆ. ಬಹಳ ಪ್ರಮುಖವಾದ ಯುದ್ಧ. ಈ ತಲಕಾಡು ಯುದ್ಧದಲ್ಲಿ ಕನ್ನಡಿಗರಿಗೆ ಕಿರುಕುಳವನ್ನ ಕೊಡ್ತಾ ಇದ್ದ ಚೋಳರನ್ನ ಸೋಲಿಸ್ತಾನೆ. ಚೋಳರನ್ನ ಸೋಲಿಸಿದ ಮೇಲೆ ಅವನಿಗೊಂದು ಬಿರುದು ಸಿಗತ್ತೆ, ತಲಕಾಡುಗೊಂಡ, ತಲಕಾಡನ್ನು ಗೆದ್ದವನು. ಅದರ ನೆನಪಿಗಾಗಿ ಆತ ತಲಕಾಡಿನಲ್ಲಿ ಕೀರ್ತಿನಾರಾಯಣ ದೇವಾಲಯವನ್ನು ಕಟ್ಸೋದಕ್ಕೆ ಶುರು ಮಾಡ್ತಾನೆ. ಬೇಲೂರಿನಲ್ಲಿ ಚೆನ್ನಕೇಶವ ದೇವಾಲಯವನ್ನು ಕಟ್ಸೋದಕ್ಕೆ ಶುರು ಮಾಡ್ತಾನೆ. ಹಾಗೂ ಶ್ರೀ ತಲಕಾಡುಗೊಂಡ ಎಂಬ ಬಿರುದನ್ನ ತನ್ನ ನಾಣ್ಯಗಳ ಮೇಲೆ ಟಂಕಿಸ್ತಾನೆ. ಹಾಗೂ ಚೋಳರನ್ನ ಕಂಚಿಯವರೆಗೂ ಬೆನ್ನಟ್ತಾನೆ. ಕಂಚಿಯಲ್ಲಿ ಮತ್ತೊಮ್ಮೆ ಅವರನ್ನ ಸೋಲಿಸ್ತಾನೆ. ಕಂಚಿಗೊಂಡ ಎಂಬ ಬಿರುದನ್ನ ಗಳಿಸ್ತಾನೆ. ಇನ್ನು ಮಳವಳ್ಳಿಯ ಶಾಸನ ಹೇಳ್ತದೆ, ಆತ ಕೋಲಾರದಿಂದ ಕೂಡ ಚೋಳರನ್ನ ಹೊರಹಾಕಿದ ಅಂತ. ಜೊತೆಯಲ್ಲಿ ಉಚ್ಚಂಗಿ ಪಾಂಡ್ಯರನ್ನ ಸೋಲಿಸ್ತಾನೆ. ಕೊಂಗು, ನಂಗಲಿ, ನೊಳಂಬವಾಡಿ, ಹಾನಗಲ್ಲು ಇವುಗಳೆಲ್ಲವನ್ನ ಗೆದ್ಕೊಳ್ತಾನೆ. ಕೊಂಗಾಳ್ವರನ್ನ ಸೋಲಿಸ್ತಾನೆ. ಹಾಗೂ ಕೊಂಗಾಳ್ವರ ರಾಜಕುಮಾರಿ ಚಂದಲಾದೇವಿಯನ್ನ ವಿವಾಹ ಆಗ್ತಾನೆ ವಿಷ್ಣುವರ್ಧನ. ಹಾಗೇನೆ ನಿಡುಗಲಿನ ಚೋಳರನ್ನ ಸೋಲಿಸ್ತಾನೆ. ಹೀಗೆ ನಮ್ಮ ದೇಶದಲ್ಲಿ, ನಮ್ಮ ಕರ್ನಾಟಕದಲ್ಲಿದ್ದಂತಹ ಚೋಳರನ್ನ ಪದೇ ಪದೇ ಅವರನ್ನ ಆತ ಸಂಪೂರ್ಣವಾಗಿ ಕರ್ನಾಟಕದಿಂದನೇ ಹೊರ ಹಾಕ್ತಾನೆ ಅಂತ ನಾವು ನೋಡ್ತೀವಿ. ಚೋಳರ ವಿಭಿನ್ನ ಶಾಖೆಗಳು, ತಲಕಾಡಲ್ಲಿ ಚೋಳರನ್ನ ಸೋಲಿಸ್ತಾನೆ, ಕಂಚಿಯಲ್ಲಿ ಸೋಲಿಸ್ತಾನೆ, ಕೋಲಾರದಿಂದ ಚೋಳರನ್ನ ಓಡಿಸ್ತಾನೆ, ನಿಡುಗಲಿನ ಚೋಳರನ್ನ ಸೋಲಿಸ್ತಾನೆ, ಅಳ್ವಕೇಟದ ಅಲೂಪರನ್ನ ಸೋಲಿಸ್ತಾನೆ. ಸಾಮಾನ್ಯ ಶಕ ಸಾವಿರದ ಒಂದೂರ ಹದಿನೆಂಟರಲ್ಲಿ ಕಣ್ಣೇಗಾಲ ಯುದ್ಧ ಮಾಡ್ತಾನೆ. ಬಹಳ ಪ್ರಮುಖವಾದಂತಹ ಯುದ್ಧ. ಕಲ್ಯಾಣಿ ಚಾಲುಕ್ಯರ ಅತ್ಯಂತ ಶ್ರೇಷ್ಠ ದೊರೆ ಆರನೇ ವಿಕ್ರಮಾದಿತ್ಯನೊಂದಿಗೆ ನಡೆದಂತಹ ಯುದ್ಧ. ತಾನು ಸ್ವತಂತ್ರನಾಗಬೇಕು ಅನ್ನುವ ಸಸುದ್ದೇಶದಿಂದ ವಿಷ್ಣುವರ್ಧನ ಈ ಯುದ್ಧವನ್ನು ಮಾಡ್ತಾನೆ. ಆದರೆ ಆ ಕಣ್ಣೇಗಾಲ ಯುದ್ಧದಲ್ಲಿ ವಿಷ್ಣುವರ್ಧನ ಜಯಿಸುವುದಕ್ಕೆ ಆಗೋದಿಲ್ಲ. ವಿಷ್ಣುವರ್ಧನನ ಎಲ್ಲ ದಿಗ್ವಿಜಯಗಳಲ್ಲಿ ಅವನ ಸೇನಾಪತಿ ಗಂಗರಾಜ ಪ್ರಮುಖ ಪಾತ್ರವನ್ನು ವಹಿಸಿದ್ದ ಅಂತ ನೋಡ್ತೀವಿ. ಬಂಕಾಪುರ, ಬನವಾಸಿ, ಲಕ್ಕುಂಡಿ ಇವೆಲ್ಲವನ್ನ ಗೆಲ್ತಾನೆ. ಆತ ಕಲ್ಯಾಣಿ ಚಾಲುಕ್ಯರ ಸಾಮಂತನಾಗಿದ್ದರು, ಮಹಾಮಂಡಲೇಶ್ವರನಾಗಿದ್ದರೂ ಕೂಡ ಒಬ್ಬ ಸ್ವತಂತ್ರ ರಾಜನಂತೆ ಆತ ಕಾರ್ಯವನ್ನು ನಿರ್ವಹಿಸ್ತಾನೆ ಹಾಗೂ ಹೊಯ್ಸಳರಲ್ಲಿಯೇ ಅತ್ಯಂತ ಶ್ರೇಷ್ಠ ದೊರೆ ಅಂತ ಅನಿಸ್ಕೊಳ್ತಾನೆ. ಆ ಗಂಗರಾಜ ಇವನ ಸೇನಾಪತಿಯಾಗಿದ್ದ. ಅವನ ಬಿರುದುಗಳನ್ನು ನೋಡಿದರೆ ಅವನ ಶ್ರೇಷ್ಠತೆ ನಮ್ಗೆ ಗೊತ್ತಾಗತ್ತೆ. ಮಹಾಮಂಡಲೇಶ್ವರ, ಆ ಮಂಡಲೇಶ್ವರರಲ್ಲಿಯೇ ಅತ್ಯಂತ ಶ್ರೇಷ್ಠನಾದವನು. ಚಾಲುಕ್ಯ ಮಣಿ, ಮಾಂಡಲೀಕ ಚೂಡಾಮಣಿ, ಚಾಲುಕ್ಯರಿಗೆ ಮಣಿಯ ಥರ ಇದ್ದ, ಮಾಂಡಲೀಕರಲ್ಲಿಯೇ ಚೂಡಾಮಣಿಯಾಗಿದ್ದ. ತತ್ಪಾದ ಪದ್ಮೋಪಜೀವನ, ಆತ ಜೈನ ಧರ್ಮಕ್ಕೆ ಕೊಡುಗೆಗಳನ್ನು ಕೊಟ್ಟವನಾಗಿದ್ದ. ಮಲೆಪೆರೊಳ್ಗಂಡ, ಆತ ಮಲೆನಾಡಿನ ಪ್ರದೇಶಕ್ಕೆ ಅಧಿಪತಿಯಾಗಿದ್ದ ಅಂತ. ಹಾಗೂ ಆಚಾರ್ಯತ್ರಯರಲ್ಲಿ ಒಬ್ಬರಾದಂತಹ ರಾಮಾನುಜಾಚಾರ್ಯರು ಕುಲೋತ್ತುಂಗ ಚೋಳನ ಕಿರುಕುಳವನ್ನು ತಾಳಲಾರದೆ ಕರ್ನಾಟಕಕ್ಕೆ ಬಂದಾಗ ಅವರಿಗೆ ಆಶ್ರಯವನ್ನು ಕೊಡ್ತಾನೆ. ಮೇಲುಕೋಟೆಯಲ್ಲಿ ಮಠವನ್ನು ಕಟ್ಟಿಸ್ಕೊಳ್ಳೋದಕ್ಕೆ ಸಂಪೂರ್ಣವಾದ ನೆರವನ್ನು ಕೊಡ್ತಾನೆ ವಿಷ್ಣುವರ್ಧನ. ಹಾಗೂ ರಾಮಾನುಜರಿಂದಲೇ ಪ್ರಭಾವಿತನಾಗಿ ಆತ ಬಿಟ್ಟಿದೇವನಾಗಿದ್ದವನು ವಿಷ್ಣುವರ್ಧನನಾಗಿ ಬದಲಾಗ್ತಾನೆ. ಇವೆಲ್ಲ ವಿಷ್ಣುವರ್ಧನನ ಸಾಧನೆಗಳು. ಇದೇ ಪಾಠದಲ್ಲಿ ಬರುವ ಮತ್ತೊಂದು ಪ್ರಶ್ನೆ, ಹೊಯ್ಸಳರ ಧರ್ಮ ಮತ್ತು ಸಾಹಿತ್ಯಗಳ ಬಗ್ಗೆ ಬರೆಯಿರಿ ಅಂತ. ಇದನ್ನು ಇದುವರೆಗೆ ಕೇಳಿಲ್ಲ, ಆದರೆ ಈ ವರ್ಷ ಕೇಳಬಾರ್ದು ಅಂತೇನೂ ಇಲ್ಲ. ಹಾಗೆ ತುಂಬ ಸುಲಭ ಹಾಗೂ ಬಹಳ ಮಹತ್ವದ್ದು. ಯಾಕೆಂದರೆ ಕನ್ನಡ ಸಾಹಿತ್ಯದ ಉಗಮವನ್ನು ನಾವು ರಾಷ್ಟ್ರಕೂಟರ ಕಾಲದಲ್ಲಿ ನೋಡ್ತೀವಿ, ಅದರ ಬೆಳವಣಿಗೆಯನ್ನು ಕಲ್ಯಾಣಿ ಚಾಲುಕ್ಯರ ಕಾಲದಲ್ಲಿ ನೋಡ್ತೀವಿ. ಅದು ಅತ್ಯಂತ ಮೇರು ಶಿಖರವನ್ನು ತಲುಪಿದ್ದು ಹೊಯ್ಸಳರ ಕಾಲದಲ್ಲಿ. ಹಾಗೆ ಕನ್ನಡ ಸಾಹಿತ್ಯದ ಬೆಳವಣಿಗೆಯ ದೃಷ್ಟಿಯಿಂದ ಹೊಯ್ಸಳರ ಕಾಲ ಬಹಳ ಮಹತ್ವದ್ದು. ಧರ್ಮಕ್ಕೆ ಸಂಬಂಧಪಟ್ಟಂತೆ ಮೂರು ವಿಶೇಷವಾದಂತಹ ಪಂಥಗಳ ಬಗ್ಗೆ ನಾವು ನೋಡಬೇಕು. ಶೈವ, ವೈಷ್ಣವ ಪಂಥಗಳು ಹಾಗೂ ಜೈನ ಧರ್ಮ. ಈ ಮೂರು ಧರ್ಮಗಳು ಇತ್ತು, ಮೂರನ್ನೂ ಪ್ರೋತ್ಸಾಹಿಸ್ತಾರೆ ಹೊಯ್ಸಳ ಅರಸರು. ರಾಮಾನುಜರ ಪ್ರಭಾವದಿಂದ ವಿಷ್ಣುವರ್ಧನ ಬಿಟ್ಟದೇವನಾಗಿದ್ದವನು ವಿಷ್ಣುವರ್ಧನನಾಗ್ತಾನೆ, ವೈಷ್ಣವ ಧರ್ಮವನ್ನು ಅನುಸರಿಸ್ತಾನೆ. ಹಾಗೆ ಅಂತ ಆತ ತನ್ನ ಎಲ್ಲರಿಗೂ ವೈಷ್ಣವ ಧರ್ಮವನ್ನು ಅನುಸರಿಸಿ ಅಂತ ಒತ್ತಾಯ ಮಾಡೋದಿಲ್ಲ. ಅವನ ಮಡದಿಯಾಗಿದ್ದಂತಹ ಶಾಂತಲೆ ಜೈನಳಾಗಿಯೇ ಉಳಿತಾಳೆ ಹಾಗೂ ಗಂಗರಾಜ ಜೈನನಾಗಿಯೇ ಉಳಿತಾನೆ. ಹೀಗೆ ಧಾರ್ಮಿಕವಾದ ಸಹಿಷ್ಣುತೆ ಇವರ ಕಾಲದ ಅತ್ಯಂತ ವಿಶೇಷವಾದ ಲಕ್ಷಣ ಅಂತ ಅನಿಸ್ಕೊಳ್ತದೆ. ಇನ್ನು ಸಾಹಿತ್ಯ, ವಿಶೇಷವಾಗಿ ಕನ್ನಡ ಸಾಹಿತ್ಯ, ರಾಷ್ಟ್ರಕೂಟರ ಕಾಲದಲ್ಲಿ ಶ್ರೀವಿಜಯ, ಆಮೇಲೆ ಶಿವಕೋಟ್ಯಾಚಾರ್ಯ, ಆ ನಂತರದಲ್ಲಿ ಪಂಪ, ಇವರನ್ನೆಲ್ಲ ನಾವು ನೋಡ್ತೀವಿ. ಅದರ ಮುಂದುವರೆದ ಭಾಗವಾಗಿ ನಾವು ಕಲ್ಯಾಣಿ ಚಾಲುಕ್ಯರ ಕಾಲದಲ್ಲಿ ಅದರ ಮತ್ತೊಂದು ಬಹಳ ಬೆಳವಣಿಗೆಯ ರೂಪವನ್ನು ನೋಡಿದ್ರೆ ಇಲ್ಲಿ ಅದು ಉಚ್ಛ್ರಾಯ ಸ್ಥಿತಿಯನ್ನು ತಲುಪಿದ್ದನ್ನು ನೋಡ್ತೀವಿ. ನಾಗಚಂದ್ರ, ಅಭಿನವ ಪಂಪ ಅಂತ ಅನಿಸ್ಕೊಂಡ ನಾಗಚಂದ್ರ ಹೊಯ್ಸಳರ ಕಾಲದಲ್ಲಿ ಇದ್ದ. ಆತ ಮಲ್ಲಿನಾಥ ಪುರಾಣ ಮತ್ತೆ ಪಂಪ ರಾಮಾಯಣವನ್ನು ಬರೀತಾನೆ. ಹಾಗೆ ನಾಗಚಂದ್ರನನ್ನ ಇಲ್ಲಿ ತುಂಬಾ ಪ್ರಮುಖವಾಗಿ ಉಲ್ಲೇಖಿಸಬೇಕು. ಆ ಪಂಪ ಭಾರತವನ್ನ ಬರೆದ ಹಾಗೆ ಈತ ಪಂಪ ರಾಮಾಯಣವನ್ನ ಬರೀತಾನೆ, ಅಭಿನವ ಪಂಪ ಅನಿಸ್ಕೊಳ್ತಾನೆ. ಇನ್ನು ರಾಜಾದಿತ್ಯ ವಿಷ್ಣುವರ್ಧನನ ಆಸ್ಥಾನದಲ್ಲಿದ್ದವನು. ವ್ಯವಹಾರ ಗಣಿತ, ಕ್ಷೇತ್ರ ಗಣಿತ ಮತ್ತೆ ಲೀಲಾವತಿ ಎಂಬ ಗ್ರಂಥಗಳನ್ನು, ಇಲ್ಲಿ ಲೀಲಾವತಿ ಬಿಟ್ಟು ಹೋಗಿದೆ, ವ್ಯವಹಾರ ಗಣಿತ, ಕ್ಷೇತ್ರ ಗಣಿತ, ಲೀಲಾವತಿ ಎಂಬ ಗ್ರಂಥಗಳನ್ನು ರಾಜಾದಿತ್ಯ ಬರಿತಾನೆ. ನಯಸೇನನ ಧರ್ಮಾಮೃತ, ರಾಘವಾಂಕ ಷಟ್ಪದಿಗಳನ್ನು ಪರಿಚಯಿಸಿದವನು, ಹರಿಶ್ಚಂದ್ರ ಕಾವ್ಯವನ್ನು ಬರಿತಾನೆ, ಹರಿಹರ ರಗಳೆಗಳನ್ನು ಪರಿಚಯಿಸಿದವನು, ಗಿರಿಜಾ ಕಲ್ಯಾಣ ಗಿರಿಜಾ ಕಲ್ಯಾಣವನ್ನು ಬರಿತಾನೆ. ಜನ್ನ ಕವಿ ಚಕ್ರವರ್ತಿಗಳಲ್ಲಿ ಒಬ್ಬ, ಯಶೋಧರ ಚರಿತೆ, ಅನಂತನಾಥ ಪುರಾಣಗಳನ್ನು ಬರಿತಾನೆ ಜನ್ನ. ಕೇಶಿರಾಜ ಕನ್ನಡದ ಮೊಟ್ಟ ಮೊದಲ ವ್ಯಾಕರಣ ಗ್ರಂಥ ಶಬ್ದಮಣಿ ದರ್ಪಣವನ್ನು ಬರಿತಾನೆ. ಹೀಗೆ ಒಂದು ಸಮೃದ್ಧವಾದ ಕನ್ನಡ ಸಾಹಿತ್ಯ, ಜೊತೆಯಲ್ಲಿ ಸಂಸ್ಕೃತ ಸಾಹಿತ್ಯ. ತ್ರಿವಿಕ್ರಮ ಪಂಡಿತ, ನಾರಾಯಣ ಪಂಡಿತ, ಮೂರನೇ ಸಕಲ ವಿದ್ಯಾ ಚಕ್ರವರ್ತಿ ಇವರು ಕೂಡ ಸಂಸ್ಕೃತ ಸಾಹಿತ್ಯಕ್ಕೆ ಕೊಡುಗೆಯನ್ನು ಕೊಡ್ತಾರೆ. ತ್ರಿವಿಕ್ರಮ ಪಂಡಿತನ ಉಷಾಹರಣ, ನಾರಾಯಣ ಪಂಡಿತನ ಮಾಧವ ವಿಜಯ, ಮಣಿಮಂಜರಿ, ಮೂರನೇ ಸಕಲ ವಿದ್ಯಾ ಚಕ್ರವರ್ತಿಯ ರುಕ್ಮಿಣಿ ಕಲ್ಯಾಣ, ಹೀಗೆ ಸಂಸ್ಕೃತ ಸಾಹಿತ್ಯ ಕೂಡ ತುಂಬ ಪ್ರಮುಖವಾಗಿ ಪ್ರಬಲವಾಗಿ ಬೆಳೆಯಿತು. ಒಬ್ಬ ಸಾಹಿತ್ಯಾಸಕ್ತರು ಪ್ರಶ್ನೆ ಪತ್ರಿಕೆಯನ್ನು ತೆಗೆದಿದ್ದರೆ ಬಹುಶಃ ಈ ಪ್ರಶ್ನೆ ಕೂಡ ಬಹಳ ಮಹತ್ವದಾಗತ್ತೆ. ಸಾಹಿತ್ಯದ ಉಚ್ಛ್ರಾಯ ಸ್ಥಿತಿ ಅಲ್ಲಿ ನಾಗಚಂದ್ರ, ರಾಜಾದಿತ್ಯ, ನಯಸೇನ, ರಾಘವಾಂಕ, ಹರಿಹರ, ಜನ್ನ, ಕೇಶಿರಾಜ ಇಂತಹ ಮಹೋನ್ನತ ಕವಿಗಳಿಗೆ ಆಶ್ರಯವನ್ನು ಕೊಟ್ಟಿದ್ದರು ಹೊಯ್ಸಳರು. ಮುಂದಿನ ಪ್ರಶ್ನೆ ಕಲ್ಯಾಣಿ ಚಾಲುಕ್ಯರ ಸಾಂಸ್ಕೃತಿಕ ಕೊಡುಗೆ. ಇದು ಕೂಡ ಈ ಪಾಠದಲ್ಲಿರುವಂತಹ ಒಂದು ಪ್ರಶ್ನೆ. ಈ ಪಾಠದಲ್ಲಿ ಬಹುಶಃ ಒಂದು ಪ್ರಶ್ನೆ ಬರುವಂತಹ ಎಲ್ಲ ಸಾಧ್ಯತೆ ಇರೋದ್ರಿಂದ ನಾಲ್ಕು ಪ್ರಶ್ನೆಗಳನ್ನು ನಾವು ಅಧ್ಯಯನ ಮಾಡೋದು ಬಹಳ ಒಳ್ಳೆಯದು. ಕಲ್ಯಾಣಿ ಚಾಲುಕ್ಯರಲ್ಲಿ ನಾನು ಆಗಲೇ ಹೇಳ್ತಾ ಇದ್ದೆ, ರಾಷ್ಟ್ರಕೂಟರ ಕಾಲದಲ್ಲಿ ಕನ್ನಡ ಸಾಹಿತ್ಯದ ಹುಟ್ಟು, ಅದರ ಬೆಳವಣಿಗೆ ಕಲ್ಯಾಣಿ ಚಾಲುಕ್ಯರ ಕಾಲದಲ್ಲಿ. ಅದರಲ್ಲಿ ಬಹಳ ಮುಖ್ಯವಾಗಿ ರನ್ನ. ರನ್ನ ಕವಿಚಕ್ರವರ್ತಿಗಳಲ್ಲಿ ಒಬ್ಬ. ನಾವು ಆರಂಭದಲ್ಲಿ ರಾಷ್ಟ್ರಕೂಟರ ಕಾಲದಲ್ಲಿ ಪೊನ್ನನನ್ನು ನೋಡ್ತೀವಿ, ಆಮೇಲೆ ರನ್ನನನ್ನ ಕಲ್ಯಾಣಿ ಚಾಲುಕ್ಯರ ಕಾಲದಲ್ಲಿ ನೋಡ್ತೀವಿ. ಕವಿಚಕ್ರವರ್ತಿ ಅನಿಸ್ಕೊಂಡವನು, ಸತ್ಯಾಶ್ರಯ ಅವನಿಗೆ ಆಶ್ರಯವನ್ನು ನೀಡಿದ್ದ, ಸಾಹಸ ಭೀಮ ವಿಜಯ ಅಥವಾ ಗದಾಯುದ್ಧವನ್ನು ಬರಿತಾನೆ ರನ್ನ. ಜೊತೆಯಲ್ಲಿ ಅಜಿತನಾಥ ಪುರಾಣವನ್ನು ಬರಿತಾನೆ. ಲೋಕೋಪಕಾರವನ್ನು ಬರೆದಂತಹ ಎರಡನೇ ಚಾವುಂಡರಾಯ ಕಲ್ಯಾಣಿ ಚಾಲುಕ್ಯರ ಕಾಲದಲ್ಲಿದ್ದ. ಎರಡನೇ ನಾಗವರ್ಮ ಹಲವಾರು ಅರಸರಿಗೆ ಈತ ಮಾರ್ಗದರ್ಶಕನಾಗಿದ್ದ ಅಂತ ನೋಡ್ತೀವಿ. ಎರಡನೇ ನಾಗವರ್ಮ ಕಾವ್ಯಾವಲೋಕನ, ಭಾಷಾಭೂಷಣ, ಅಭಿಧಾನ ವಸ್ತುಕೋಶ, ಹೀಗೆ ಕನ್ನಡದ ಮೇರು ಕೃತಿಗಳನ್ನು ಎರಡನೇ ನಾಗವರ್ಮ ಬರೀತಾನೆ. ದುರ್ಗಸಿಂಹ ಸಂಸ್ಕೃತದ ಪಂಚತಂತ್ರವನ್ನು ಕನ್ನಡಕ್ಕೆ ಅನುವಾದಿಸ್ತಾನೆ. ಚಂದ್ರರಾಜನ ಮದನ ತಿಲಕ, ಕೀರ್ತಿವರ್ಮನ ಗೋವೈದ್ಯ, ವಿಜ್ಞಾನೇಶ್ವರನ ಮಿತಾಕ್ಷರ, ಇವೆಲ್ಲ ಕನ್ನಡ ಸಾಹಿತ್ಯದ ಅತ್ಯಂತ ಮೇರು ಕೃತಿಗಳು. ಅದರಲ್ಲಿ ಶ್ರೀಧರಾಚಾರ್ಯರ ಜಾತಕ ತಿಲಕ ಮೊದಲ ಜ್ಯೋತಿಷ ಶಾಸ್ತ್ರ ಗ್ರಂಥ, ಚಂದ್ರರಾಜನ ಮದನ ತಿಲಕ ಮೊದಲ ಶೃಂಗಾರ ಕಾವ್ಯ ಕನ್ನಡದಲ್ಲಿ, ಆಮೇಲೆ ವಿಜ್ಞಾನೇಶ್ವರ ಹಿಂದೂಗಳ ಒಂದು ನ್ಯಾಯ ಸಂಹಿತೆ, ವಿಜ್ಞಾನೇಶ್ವರ ಬರೆದಂತಹ ಮಿತಾಕ್ಷರ, ಜೊತೆಯಲ್ಲಿ ರನ್ನನ ಗದಾಯುದ್ಧ, ಹೀಗೆ ಅನೇಕ ವೈಶಿಷ್ಟ್ಯಪೂರ್ಣವಾದಂತಹ ಸಾಹಿತ್ಯ ಸೃಷ್ಟಿಯಾಗತ್ತೆ ಕಲ್ಯಾಣಿ ಚಾಲುಕ್ಯರ ಕಾಲದಲ್ಲಿ. ಆಮೇಲೆ ಸಂಸ್ಕೃತ ಸಾಹಿತ್ಯದಲ್ಲಿ ಬಿಲ್ಹಣ, ಆರನೇ ವಿಕ್ರಮ ವಿಕ್ರಮಾದಿತ್ಯನ ಆಸ್ಥಾನದ ಕವಿ, ಕಾಶ್ಮೀರದ ಕವಿ ಬಿಲ್ಹಣ, ಆತ ವಿಕ್ರಮಾಂಕ ದೇವ ಚರಿತಂ ಬರಿತಾನೆ. ವಿಕ್ರಮಾದಿತ್ಯನ ಬಗ್ಗೆ ಸಾಕಷ್ಟು ಮಾಹಿತಿ ಕೊಡ್ತಾನೆ. ಮೂರನೇ ಸೋಮೇಶ್ವರನ ಮಾನಸೋಲ್ಲಾಸ, ಅಭಿಲಾಷಿತಾರ್ಥ ಚಿಂತಾಮಣಿ ಅಂತ ಕೂಡ ಕರೀತಾರೆ. ಇದನ್ನ ಸಂಸ್ಕೃತದ ಮೊಟ್ಟ ಮೊದಲ ವಿಶ್ವಕೋಶ ಅಂತ ಕರೀತಾರೆ. ಹೀಗೆ ಕನ್ನಡ ಮತ್ತು ಸಂಸ್ಕೃತ ಸಾಹಿತ್ಯ. ಇನ್ನು ಕಲೆ ವಾಸ್ತುಶಿಲ್ಪ, ಇಟಗಿಯ ಮಹಾದೇವ ದೇವಾಲಯವನ್ನ ನಾವು ಹೇಳಲೇಬೇಕು. ಇದನ್ನ ಮಹಾದೇವ ದಂಡನಾಯಕ ಕಟ್ಟಿಸ್ತಾನೆ. ಇದನ್ನ ದೇವಾಲಯಗಳ ಚಕ್ರವರ್ತಿ ಅಂತಾನೆ ಪರಿಗಣಿಸ್ತಾರೆ. ಇನ್ನು ಕೆಲವೊಂದು ಇತರ ದೇವಾಲಯಗಳನ್ನು ಹೆಸರಿಸಬೇಕು. ಅದರಲ್ಲಿ ಕುಕ್ಕನೂರಿನ ಕಲ್ಲೇಶ್ವರ, ಕುರುವತ್ತಿಯ ಮಲ್ಲಿಕಾರ್ಜುನ, ಲಕ್ಕುಂಡಿಯ ಕಾಶಿ ವಿಶ್ವೇಶ್ವರ, ಹಾನಗಲ್ನ ಗಣಪತಿ, ಬಳ್ಳಿಗಾವೆಯ ಕೇದಾರೇಶ್ವರ, ತ್ರಿಪುರಾಂತಕ, ಹೀಗೆ ಬೇರೆ ಬೇರೆ ದೇವಾಲಯಗಳನ್ನು ಕೂಡ ಕಟ್ಟಿಸ್ತಾರೆ ಕಲ್ಯಾಣಿ ಚಾಲುಕ್ಯರು. ಇವೆರಡನ್ನ ನಾವು ಗಮನದಲ್ಲಿಟ್ಕೊಂಡಿರಬೇಕು. ಸಾಹಿತ್ಯದಲ್ಲಿ ವಿಶೇಷವಾಗಿ ಕನ್ನಡ ಸಾಹಿತ್ಯದಲ್ಲಿ ರನ್ನ ರನ್ನನ ಬಗ್ಗೆ ನಾವು ಮೆನ್ಷನ್ ಮಾಡಬೇಕಾಗತ್ತೆ. ಆಮೇಲೆ ಎರಡನೆಯ ಚಾವುಂಡರಾಯ, ಶ್ರೀಧರಾಚಾರ್ಯ, ದುರ್ಗಸಿಂಹ, ಚಂದ್ರರಾಜ, ಆಮೇಲೆ ಕೀರ್ತಿವರ್ಮ, ವಿಜ್ಞಾನೇಶ್ವರ ಇವರೆಲ್ಲರೂ. ಸಂಸ್ಕೃತದಲ್ಲಿ ಬಿಲ್ಹಣ ಮತ್ತೆ ಮೂರನೇ ಸೋಮೇಶ್ವರ, ಸ್ವತಃ ಚಕ್ರವರ್ತಿಯಾಗಿದ್ದವನು ಮೂರನೇ ಸೋಮೇಶ್ವರ. ಇನ್ನು ನಾವು ಮಧ್ಯಯುಗದ ಕಡೆಗೆ ಬರೋಣ. ಅಕ್ಬರ್ನ ರಜಪೂತ್ ನೀತಿ ಮತ್ತು ಧಾರ್ಮಿಕ ನೀತಿಯ ಬಗ್ಗೆ ವಿವರಿಸಿ ಅಂತ. ಅಕ್ಬರ್ ಮೊಘಲರ ಒಬ್ಬ ಶ್ರೇಷ್ಠ ದೊರೆ. ತನ್ನ ದೂರಗಾಮಿ ವಿಚಾರಗಳಿಂದ ಪ್ರಖ್ಯಾತಿಯನ್ನು ಪಡ್ಕೊಂಡವನು ಅಕ್ಬರ್. ಮೊಘಲ್ ಸಾಮ್ರಾಜ್ಯಕ್ಕೆ ಶತ್ರುಗಳಾಗಿದ್ದವರು ರಜಪೂತರು. ರಜಪೂತರು ತಮ್ಮ ಶೂರತ್ವಕ್ಕೆ, ವೀರತ್ವಕ್ಕೆ, ಸ್ವಾಮಿನಿಷ್ಠೆಗೆ ಹೆಸರಾಗಿದ್ದವರು. ಅವರನ್ನ ಮಿತ್ರರನ್ನಾಗಿ ಮಾಡ್ಕೊಳ್ಬೇಕು ಅಂತ ಅಕ್ಬರ್ ಬಯಸ್ತಾನೆ, ಪ್ರಯತ್ನಿಸ್ತಾನೆ. ಶತ್ರುಗಳನ್ನ ಮಿತ್ರರನ್ನಾಗಿ ಮಾಡಿಕೊಳ್ಳುವಂತಹ ಒಂದು ಪ್ರಯತ್ನ. ಈ ಪ್ರಯತ್ನದಲ್ಲಿ ಆತ ಯಶಸ್ವಿ ಆಗ್ತಾನೆ. ಆತ ನಾಲ್ಕು ದಾರಿಗಳನ್ನು ಅನುಸರಿಸ್ತಾನೆ. ಸ್ನೇಹದ ದಾರಿಯನ್ನು ಅನುಸರಿಸ್ತಾನೆ, ಅಧಿಕಾರ ಕೊಡುವ ದಾರಿಯನ್ನು ಅನುಸರಿಸ್ತಾನೆ, ವಿವಾಹ ಸಂಬಂಧಗಳನ್ನು ಏರ್ಪಡಿಸ್ತಾನೆ, ಕೊನೆಗೆ ಯಾವುದಕ್ಕೂ ಬಗ್ಲಿಲ್ವಾ ಯುದ್ಧ ಮಾಡ್ತಾನೆ. ಸ್ನೇಹದ ಹಸ್ತಕ್ಕೆ ಯಾರೆಲ್ಲ ಒಪ್ಪಿಕೊಂಡ್ರು? ರಣತಂಬೋರಿನ ಸುರ್ಜನ್ ರಾಯ್ ಇವನ ಸ್ನೇಹತ್ವಕ್ಕೆ ಒಪ್ಪಿಕೊಳ್ತಾನೆ, ಕಾಲಿಂಜರ್ನ ರಾಮಚಂದ್ರ ಒಪ್ಪಿಕೊಳ್ತಾನೆ, ಜೋಧ್ಪುರ ಮತ್ತೆ ಬಿಕಾನೇರದ ಅರಸರುಗಳು ಕೂಡ ಇವನ ಸ್ನೇಹಿತರಾಗ್ತಾರೆ. ಅಲ್ಲಿಗೆ ಸ್ನೇಹ ಗೆಲ್ಲತ್ತೆ. ವಿವಾಹದ ಸಂಬಂಧ, ಅಂಬರದ ಬಿಹಾರಿ ಮಲ್ಲನ ಮಗಳು ಜೋಧಾಬಾಯಿಯನ್ನ ಸ್ವತಃ ಮದುವೆಯಾಗ್ತಾನೆ ಅಕ್ಬರ್. ಆ ಮೂಲಕ ಮೊಘಲರು ಮತ್ತೆ ರಜಪೂತರ ನಡುವೆ ವೈವಾಹಿಕ ಸಂಬಂಧ ಬೆಳೆಯುತ್ತೆ. ಈ ವೈವಾಹಿಕ ಸಂಬಂಧ ಅವರ ಸ್ನೇಹವನ್ನ ಸಂಬಂಧಿಗಳ ರೂಪದಲ್ಲಿ ಅಥವಾ ಸಂಬಂಧಗಳ ರೂಪದಲ್ಲಿ ಮತ್ತಷ್ಟು ಗಟ್ಟಿಗೊಳ್ಳುತ್ತದೆ. ಆಮೇಲೆ ಅವನು ಅಧಿಕಾರ ಕೊಡ್ತಾನೆ, ಮನ್ಸಬ್ದಾರರನ್ನಾಗಿ ನೇಮಿಸ್ಕೊಳ್ತಾನೆ ರಜಪೂತರನ್ನ. ರಾಜ ಮಾನ್ ಸಿಂಗ್, ರಾಜ ಭಗವಾನ್ ದಾಸ್, ರಾಜ ತೋದರಮಲ್ಲ, ರಾಜ ಬೀರ್ಬಲ್ಲ ಇವರೆಲ್ಲ ಇವನ ಆಸ್ಥಾನದಲ್ಲಿದ್ದ ಮನ್ಸಬ್ದಾರರು ಮತ್ತು ಮೊಘಲ್ ಸಾಮ್ರಾಜ್ಯದ ರಕ್ಷಣೆಯಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸಿದವರು. ಅದರಲ್ಲಿಯೂ ಭಗವಾನ್ ದಾಸ್ ಮತ್ತು ಮಾನ್ಸಿಂಗರ ಸೈನ್ಯ ಸಾಮರ್ಥ್ಯ, ತೋದರಮಲ್ಲನ ಕಂದಾಯ ಮತ್ತು ಬೀರ್ಬಲನ ಚಾಣಾಕ್ಷತೆಗಳಿಂದ ಅಕ್ಬರ್ the great ಅನಿಸ್ಕೋತಾನೆ. ಇನ್ನು ಯುದ್ಧ, ಯಾರು ಒಪ್ ಒಬ್ರು ಒಪ್ಕೊಳ್ಳಿಲ್ಲ. ರಜಪೂತರಲ್ಲಿ ಎಲ್ಲ ಅವನ ಸ್ನೇಹಕ್ಕೆ, ವೈವಾಹಿಕ ಸಂಬಂಧಗಳ ನೀತಿಗೆ, ಅವನ ಮುತ್ಸದಿತನಕ್ಕೆ ತಲೆಬಾಗ್ತಾರೆ. ಒಬ್ರು ಒಪ್ಕೊಳ್ಳಿಲ್ಲ. ಅದು ಯಾವುದು ಅಂತ ಕೇಳಿದ್ರೆ ಮೇವಾರ. ಮೇವಾರದ ಉದಯ್ ಸಿಂಗ್ ಮತ್ತೆ ಅವನ ಮಗ ರಾಣಾ ಪ್ರತಾಪ್ ಸಿಂಗ್ ಅಕ್ಬರನ ಯಾವ ನೀತಿಗೂ ಒಪ್ಕೊಳ್ಳೋದಿಲ್ಲ. ಹಾಗೆ ಅವರ ಮೇಲೆ ಯುದ್ಧ ಮಾಡ್ತಾನೆ. ಅದರಲ್ಲೂ ಸಾವಿರದ ಐದುನೂರ ಎಪ್ಪತ್ತಾರರಲ್ಲಿ ರಾಣಾ ಪ್ರತಾಪನೊಡನೆ ಮಾಡಿದ ಹಲ್ದಿಘಾಟ್ ಯುದ್ಧ ಬಹಳ ಮಹತ್ವವಾದದ್ದು. ಅಂತಿಮವಾಗಿ ರಾಣಾ ಪ್ರತಾಪನನ್ನು ಸೋಲಿಸಿ ಆತ ಮೇವಾರವನ್ನು ಕೂಡ ವಶಪಡಿಸಿಕೊಳ್ತಾನೆ. ಹೀಗೆ ತನ್ನ ರಜಪೂತ್ ನೀತಿಯ ಮೂಲಕ ಶತ್ರುಗಳನ್ನ ಮಿತ್ರರನ್ನಾಗಿಸಿಕೊಳ್ತಾನೆ ಅಕ್ಬರ್. ಇನ್ನು ಧಾರ್ಮಿಕ ನೀತಿ, ಜಸಿಯಾ ತಲೆಗಂದಾಯ, ಮುಸ್ಲಿಮೇತರರ ಮೇಲೆ ಇದ್ದಂತಹ ತಲೆಗಂದಾಯ ಅದನ್ನು ರದ್ದುಗೊಳಿಸ್ತಾನೆ. ಯಾತ್ರಾಕರವನ್ನು ರದ್ದುಗೊಳಿಸ್ತಾನೆ. ಹಿಂದೂಗಳು ತಮ್ಮ ಪವಿತ್ರ ಸ್ಥಳಗಳಿಗೆ ಹೋದಾಗ ಯಾತ್ರಾಕರ ಕೊಡಬೇಕಿತ್ತು, ಅದನ್ನು ರದ್ದುಗೊಳಿಸ್ತಾನೆ. ಆರಾಧನಾ ಸ್ಥಳ ನಿರ್ಮಿಸಿಕೊಳ್ಳಲು ಎಲ್ಲ ಧರ್ಮೀಯರಿಗೆ ಅವಕಾಶ ಕೊಡ್ತಾನೆ. ಸತಿ ಪದ್ಧತಿಯನ್ನು ರದ್ದು ರದ್ದುಗೊಳಿಸ್ತಾನೆ. ಬಾಲ್ಯ ವಿವಾಹವನ್ನು ನಿಷೇಧಿಸ್ತಾನೆ. ವಿಧವಾ ಪುನರ್ವಿವಾಹಕ್ಕೆ ಅವಕಾಶ ಮಾಡಿಕೊಡ್ತಾನೆ. ಬಹಳ ದೊಡ್ಡ ಸಾಧನೆ ಅಂತಂದ್ರೆ ದೀನ್ ಇ ಇಲಾಹಿ ಎಂಬ ಹೊಸ ಧರ್ಮವನ್ನೇ ಸ್ಥಾಪಿಸ್ತಾನೆ ಅಕ್ಬರ್. ಎಲ್ಲ ಧರ್ಮಗಳ ಒಳ್ಳೆಯ ಅಂಶಗಳನ್ನು ಒಳಗೊಂಡಂತಹ ಒಂದು ಹೊಸ ಧರ್ಮವಾಗುತ್ತೆ ದೀನ್ ಇ ಇಲಾಹಿ. ಇಬಾದತ್ ಖಾನಾ ಎಂಬ ಒಂದು ಪ್ರಾರ್ಥನಾ ಮಂದಿರವನ್ನು ನಿರ್ಮಾಣ ಮಾಡಿ ಅಲ್ಲಿ ಎಲ್ಲ ಸಂತರನ್ನ ಕರೆಸಿ, ಎಲ್ಲ ಧರ್ಮಗಳ ಸಂತರನ್ನ ಕರೆಸಿ, ಎಲ್ಲ ಧರ್ಮಗಳ ಒಳ್ಳೆಯ ಅಂಶಗಳನ್ನು ಇಟ್ಕೊಂಡು ದೀನ್ ಇ ಇಲಾಹಿ ಧರ್ಮವನ್ನು ಆರಂಭಿಸ್ತಾನೆ. ಇವು ಅಕ್ಬರ್ನ ರಜಪೂತ್ ನೀತಿ ಮತ್ತು ಧಾರ್ಮಿಕ ನೀತಿ. ಇನ್ನು ಶಿವಾಜಿಯ ಆಡಳಿತ, ಮರಾಠರ ಏಳಿಗೆ ಪಾಠದಲ್ಲಿ ಶಿವಾಜಿಯ ಆಡಳಿತದಲ್ಲಿ ಬಹಳ ಮುಖ್ಯವಾಗಿದ್ದು ಅಷ್ಟಪ್ರಧಾನರು. ಶಿವಾಜಿಯ ಆಸ್ಥಾನದಲ್ಲಿ ಎಂಟು ಜನ ಪ್ರಮುಖ ಮಂತ್ರಿಗಳಿದ್ದರು. ಅವರನ್ನು ಅಷ್ಟಪ್ರಧಾನ ಅಂತ ಕರೀತಾರೆ. ಅದರಲ್ಲಿ ಪೇಶ್ವೆ ಮೊದಲನೇ ಅವನು, ಪ್ರಮುಖನಾದವನು ಪ್ರಧಾನಮಂತ್ರಿ. ಆಮೇಲೆ ಅಮಾತ್ಯ ಅಂತ ಇದ್ದ, ಅವನು ಹಣಕಾಸು ಮಂತ್ರಿ. ಆಮೇಲೆ ಮಂತ್ರಿ ಅಂತ ಮಂತ್ರಿ ಇದ್ದ, ಅವನು ಇತಿಹಾಸಕಾರ. ಸುಮಂತ ವಿದೇಶಾಂಗ ವ್ಯವಹಾರಗಳ ಸಚಿವ. ಆಮೇಲೆ ಸಚಿವ, ರಾಜನ ಪತ್ರ ವ್ಯವಹಾರ ನೋಡ್ಕೊಳ್ಳುವವನು. ಪಂಡಿತರಾವ್ ಅಂತಂದ್ರೆ ದಾನ ಧರ್ಮಗಳ ಮುಖ್ಯಸ್ಥ. ಸೇನಾಪತಿ ಸರ್ ಇ ನೌಬತ್ ಅಂತ ಕರೀತಾರೆ, ಅವನು ಸೇನೆಯ ಮುಖ್ಯಸ್ಥ. ಕೊನೆಯಲ್ಲಿ ನ್ಯಾಯಾಧೀಶ, ಮುಖ್ಯ ನ್ಯಾಯಾಧೀಶನಾಗಿದ್ದ. ಹೀಗೆ ಪೇಶ್ವೆ, ಅಮಾತ್ಯ, ಮಂತ್ರಿ, ಸುಮಂತ, ಸಚಿವ, ಪಂಡಿತರಾವ್, ಸೇನಾಪತಿ, ನ್ಯಾಯಾಧೀಶ, ಹೀಗೆ ಎಂಟು ಜನ ಮಂತ್ರಿಗಳಿಂದ ಕೂಡಿದಂಥ ವ್ಯವಸ್ಥೆ ಅಷ್ಟಪ್ರಧಾನರು. ಆಡಳಿತದಲ್ಲಿ ಹದಿನೆಂಟು ಇಲಾಖೆ ಇತ್ತು. ತನ್ನ ಸಾಮ್ರಾಜ್ಯವನ್ನು ವಿಭಾಗ ಮಾಡಿದ್ದ. ಸಾಮ್ರಾಜ್ಯವನ್ನು ಸ್ವರಾಜ್ ಅಥವಾ ಸ್ವರಾಜ್ಯ ಎಂಬ ಪ್ರಾಂತ್ಯಗಳಾಗಿ, ಅವುಗಳನ್ನು ದೇಶ ಎಂಬಂತಹ ಜಿಲ್ಲೆಗಳನ್ನಾಗಿ, ಆಮೇಲೆ ಪರಗಣಗಳಾಗಿ, ಕೊನೆಯಲ್ಲಿ ಗ್ರಾಮಗಳಾಗಿ ವಿಂಗಡಿಸ್ತಾನೆ ಶಿವಾಜಿ. ಶಿವಾಜಿಯ ಸಾಮ್ರಾಜ್ಯಕ್ಕೆ ಮುಖ್ಯಸ್ಥ ರಾಜ, ಸ್ವರಾಜ್ಯಕ್ಕೆ ರಾಜ್ಯಪಾಲರನ್ನು ನೇಮಿಸ್ತಾನೆ. ಸರ್ದೇಶ್ಮುಖ್ ಅನ್ನೋನು ರಾಜ್ಯಪಾಲನಾಗಿದ್ದ. ಆಮೇಲೆ ದೇಶಗಳಿಗೆ ದೇಶ್ಮುಖ್ ಅಥವಾ ದೇಶಪಾಂಡೆ, ಪರಗಣಗಳಿಗೆ ದೇಸಾಯಿ, ಗ್ರಾಮಗಳಿಗೆ ಗ್ರಾಮ ಸಭೆ. ಇವತ್ತಿಗೂ ನಾವು ಈ ಅಡ್ಡ ಹೆಸರುಗಳನ್ನು ಕರ್ನಾಟಕದಲ್ಲಿ ಕೂಡ ನಾವು ನೋಡ್ತೀವಿ. ದೇಸಾಯಿ ಅನ್ನುವ ಸರ್ನೇಮು, ದೇಶಪಾಂಡೆ, ದೇಶ್ಮುಖ್, ಈ ಥರ ಇವೆಲ್ಲವುಗಳಿಗೆ ಆತ ಹೆಸರು ಕೊಟ್ಟದ್ದು. ಸಾಮ್ರಾಜ್ಯಕ್ಕೆ ರಾಜ್ಯ, ಸ್ವರಾಜ್ಯಕ್ಕೆ ರಾಜ್ಯಪಾಲ, ದೇಶಗಳಿಗೆ ದೇಶ್ಮುಖ್ ಅಥವಾ ದೇಶಪಾಂಡೆ, ಪರಗಣಗಳಿಗೆ ದೇಸಾಯಿ, ಗ್ರಾಮಗಳ ಆಡಳಿತ ಗ್ರಾಮ ಸಭೆ. ಇನ್ನು ತೆರಿಗೆ, ಬಹಳ ಮುಖ್ಯವಾಗಿ ಎರಡು ತೆರಿಗೆಗಳನ್ನು ಸಂಗ್ರಹಿಸ್ತಾನೆ ಶಿವಾಜಿ, ಚೌತ್ ಮತ್ತೆ ಸರ್ದೇಶ್ಮುಖ್. ಚೌತ್ ಅಂತಂದ್ರೆ ತನ್ನ ನೆರೆಯ ರಾಜ್ಯಗಳಿಂದ ಸಂಗ್ರಹಿಸ್ತಿದ್ದ ಒಂದು ನಾಲ್ಕು ಅಂಶ ತೆರಿಗೆ. ಸರ್ದೇಶ್ಮುಖ್ ಅಂತಂದ್ರೆ ರೈತರು ಶಿವಾಜಿಗೆ ನೇರವಾಗಿ ಸಲ್ಲಿಸ್ತಾ ಇದ್ದಂತಹ ಒಂದು ಹತ್ತಾಂಶ ತೆರಿಗೆ. ಇನ್ನು ಸೈನ್ಯ, ಕಾಲ್ದಳ, ಅಶ್ವದಳ, ಗಜದಳ, ಪಿರಂಗಿದಳ, ಒಂಟೆದಳ, ನೌಕಾದಳ, ವಿಶೇಷವಾಗಿ ಸುಮಾರು ಎರಡ್ನೂರು ಹಡಗಿತ್ತು. ಕಾನೋಜಿ ಆಂಗ್ರೆ ಎಂಬಂತಹ ನೌಕಾ ದಳಪತಿ ಇದ್ದ. ಇನ್ನು ನ್ಯಾಯಾಂಗ ವ್ಯವಸ್ಥೆಗೆ ಬಂದರೆ ರಾಜನೇ ಅಂತಿಮ ನ್ಯಾಯಾಧೀಶ. ಸಾಮಾನ್ಯವಾಗಿ ಗ್ರಾಮ ಸಭೆಗಳು ಸಿವಿಲ್ ಪ್ರಕರಣಗಳನ್ನು ಅಥವಾ ನಾಗರಿಕ ಪ್ರಕರಣಗಳನ್ನು ನೋಡಿಕೊಂಡ್ರೆ ರಾಜ್ಯಪಾಲರು ಮತ್ತು ಜಿಲ್ಲೆಯ ಮುಖ್ಯಸ್ಥರು ಕ್ರಿಮಿನಲ್ ಅಪರಾಧಗಳನ್ನು ನೋಡ್ಕೊಳ್ತಾ ಇದ್ರು. ಅಂತಿಮವಾಗಿ ರಾಜನೇ ನ್ಯಾಯಾಧೀಶನಾಗಿದ್ದ. ನ್ಯಾಯಾಧೀಶ ಏನಿದ್ದಾನೆ ಆತ ಅಷ್ಟಪ್ರಧಾನರಲ್ಲಿ ಕೂಡ ಒಬ್ಬನಾಗಿದ್ದ. ನಾಗರಿಕ ಮತ್ತು ಸೈನಿಕ ನ್ಯಾಯಗಳನ್ನು ಕೊಡೋ ಜವಾಬ್ದಾರಿಯನ್ನು ಹೊಂದಿದ್ದ. ಹೀಗೆ ಅತ್ಯುತ್ತಮ ಆಡಳಿತ ಕೊಟ್ಟವನು ಶಿವಾಜಿ. ಇನ್ನು ಮಹಮ್ಮದ್ ಗವಾನನ ಸಾಧನೆಗಳನ್ನು ಬರೆಯಿರಿ ಅಂತ ಮೊಹಮ್ಮದ್ ಗವಾನ್ ಬಹಮನಿಗಳ ಒಬ್ಬ ಪ್ರಸಿದ್ಧ ಮಂತ್ರಿಯಾಗಿದ್ದವನು, ಮೂರನೇ ಮಹಮ್ಮದ್ ಶಾನ ಮಂತ್ರಿಯಾಗಿದ್ದವನು. ಇನ್ನು ಅವನು ನಮ್ಮ ದೇಶದವನಲ್ಲ, ಪರ್ಷಿಯಾದ ಗವಾನ್ದವನು. ಭಾರತಕ್ಕೆ ವ್ಯಾಪಾರ ಮಾಡ್ತಾ ಬರ್ತಾನೆ, ದಕ್ಷಿಣಕ್ಕೆ ಬರ್ತಾನೆ. ತನ್ನ ಪ್ರಾಮಾಣಿಕತೆಯಿಂದ ಬಹಮನಿಗಳ ಮನಸ್ಸನ್ನು ಗೆದ್ದು ಪ್ರಧಾನಮಂತ್ರಿಯ ಹುದ್ದೆಗೂ ಏರ್ತಾನೆ. ಅವನ ಸಾಧನೆಗಳೇನು ಅಂತ ಕೇಳಿದ್ರೆ, ವಿಜಯನಗರಕ್ಕೂ ಬಹಮನಿಗಳು ನಿರಂತರವಾಗಿ ಯುದ್ಧ ನಡೀತಿತ್ತು. ಈ ಯುದ್ಧದಲ್ಲಿ ಬಹಮನಿಗಳಿಗೆ ಯಶಸ್ಸನ್ನು ತಂದುಕೊಡ್ತಾನೆ ಮಹಮ್ಮದ್ ಗವಾನ್. ಆತ ವಿಜಯನಗರದಿಂದ ಹುಬ್ಬಳ್ಳಿಯನ್ನ, ಬೆಳಗಾವಿಯನ್ನ, ಗೋವಾವನ್ನ ಗೆದ್ಕೋತಾನೆ. ಒರಿಸ್ಸಾದ ರಾಜಮಹೇಂದ್ರಿ ಮತ್ತೆ ಕೊಂಡವೀಡುಗಳನ್ನು ಗೆದ್ಕೋತಾನೆ. ಮಾಳ್ವದ ಸುಲ್ತಾನನೊಂದಿಗೆ ಒಪ್ಪಂದವನ್ನು ಮಾಡಿಕೊಂಡು ರಾಜಕೀಯವಾದಂತಹ ಒಂದು ಸ್ಥಿರತೆಯನ್ನು ಸಂಪಾದಿಸ್ತಾನೆ ಮಹಮ್ಮದ್ ಗವಾನ್. ಆರಂಭದಲ್ಲಿ ನಾಲ್ಕು ತರಫಿದ್ದು ಅದನ್ನು ಎಂಟಕ್ಕೆ ಹೆಚ್ಚಿಸ್ತಾನೆ ಮತ್ತು ಅವುಗಳನ್ನು ಆಡಳಿತದ ದೃಷ್ಟಿಯಿಂದ ಆಡಳಿತದ ದೃಷ್ಟಿಯಿಂದ ವಿಭಾಗಗಳ ಸಂಖ್ಯೆಯನ್ನು ಹೆಚ್ಚು ಮಾಡ್ತಾನೆ. ನಾಲ್ಕು ತರಫ್ಗಳು ಅಥವಾ ನಾಲ್ಕು ಪ್ರಾಂತ್ಯಗಳನ್ನು ಎಂಟು ಪ್ರಾಂತ್ಯಗಳಿಗೆ ಏರಿಕೆ ಮಾಡ್ತಾನೆ, ಒಳ್ಳೆ ಆಡಳಿತ ಕೊಡುವ ಉದ್ದೇಶದಿಂದ. ವೈಜ್ಞಾನಿಕವಾಗಿ ಭೂಮಾಪನ ಮಾಡ್ತಾನೆ. ಸರಿಯಾಗಿ ಭೂಮಾಪನ ಮಾಡಿ ನಗದು ರೂಪದಲ್ಲಿ ಕಂದಾಯ ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಾನೆ ಮಹಮ್ಮದ್ ಗವಾನ್. ಬಹಳ ಅದ್ಭುತ ಸಾಧನೆ ಅಂತಂದರೆ ಬೀದರ್ನಲ್ಲಿ ಮದರಸಾವನ್ನು ಕಟ್ಟಿಸ್ತಾನೆ. ಶಿಕ್ಷಣ ಪ್ರೇಮಿಯಾಗಿದ್ದವನು ಮಹಮ್ಮದ್ ಗವಾನ್. ತನ್ನ ಸ್ವಂತ ಖರ್ಚಿನಿಂದ, ತನ್ನ ಸ್ವಂತ ದುಡಿದ ದುಡ್ಡಿನಿಂದ ಮದರಸಾವನ್ನು ಕಟ್ಟಿಸ್ತಾನೆ. ಮೂರು ಅಂತಸ್ತಿನ ಕಟ್ಟಡ, ಮೂವತ್ತಾರು ಕೊಠಡಿಗಳು, ಶಿಕ್ಷಕರು ವಿದ್ಯಾರ್ಥಿಗಳೆಲ್ಲ ಸೇರಿ ಜೊತೆಯಾಗಿ ಅಲ್ಲೇ ಉಳ್ಕೊಂಡು ಶಿಕ್ಷಣವನ್ನು ಪಡ್ಕೊಳ್ಳುವಂಥ ವ್ಯವಸ್ಥೆ. ಅದರ ಗ್ರಂಥಾಲಯ ಬಹಳ ಅದ್ಭುತವಾಗಿದ್ದು ಮೂರು ಸಾವಿರ ಪುಸ್ತಕಗಳನ್ನು ಒಳಗೊಂಡಂತಹ, ಹಸ್ತಪ್ರತಿಯನ್ನು ಒಳಗೊಂಡಂತಹ ಗ್ರಂಥಾಲಯ. ಹೀಗೆ ಮದರಸಾದಲ್ಲಿ ಆತ ಮದರಸಾವನ್ನು ಬೀದರ್ನಲ್ಲಿ ನಿರ್ಮಿಸ್ತಾನೆ. ಇನ್ನು ಆತ ಒಳ್ಳೆ ಕ್ಯಾಲಿಗ್ರಫಿ, ಕುರಾನಿನ ಉಕ್ತಿಗಳನ್ನು ಬರೆಯುವಂತಹ ಲಿಪಿಕಾರನಾಗಿದ್ದ. ಆತ ರಿಯಾಜುಲ್ ಇನ್ಶಾ ಮತ್ತು ಮಂಜುರುಲ್ ಇನ್ಶಾ ಎಂಬಂತಹ ಅದ್ಭುತವಾದ ಸಾಹಿತ್ಯವನ್ನು ಕೂಡ ಸೃಷ್ಟಿ ಮಾಡ್ತಾನೆ, ಬರಿತಾನೆ. ಆದರೆ ಅಂತಿಮವಾಗಿ ಅವನ ಅಭಿವೃದ್ಧಿಯನ್ನು ನೋಡಿ ಹೊಟ್ಟೆ ಉರಿ ಪಡ್ಕೊಂಡಂಥ ಅವನ ಆಸ್ಥಾನಿಕರು ಅವನ ವಿರುದ್ಧ ಸಂಚು ಮಾಡ್ತಾರೆ ಹಾಗೂ ರಾಜ ಅವನಿಗೆ ಗಲ್ಲು ಶಿಕ್ಷೆ ಕೊಡೋ ಹಾಗೆ ಮಾಡ್ತಾರೆ. ಆ ಕುತಂತ್ರಕ್ಕೆ ಸಾವಿರದ ನಾಲ್ಕುನೂರ ಎಂಬತ್ತೊಂದರಲ್ಲಿ ಮೊಹಮ್ಮದ್ ಗವಾನ್ ಬಲಿಯಾಗ್ತಾನೆ ಅಂತ ನೋಡ್ತೀವಿ. ಈ ಒಂದು ಸಂಚಿಕೆಯ ಕೊನೆಯ ಪ್ರಶ್ನೆ ಶಂಕರಾಚಾರ್ಯರ ಜೀವನ ಮತ್ತು ಬೋಧನೆ. ಈ ಎಂಟನೆಯ ಪ್ರಶ್ನೆಗೆ ಬರ್ತೀವಿ. ಶಂಕರಾಚಾರ್ಯರ ಜೀವನ ಮತ್ತು ಬೋಧನೆಯಲ್ಲಿ ಈ ಅಂಶಗಳನ್ನು ನಾವು ಹೈಲೈಟ್ ಮಾಡಬೇಕು. ಅವರ ಜನನ ವರ್ಷ ಸಾಮಾನ್ಯ ಶಕ ಏಳ್ನೂರ ಎಂಬತ್ತೆಂಟು, ಜನಿಸಿದಂತಹ ಸ್ಥಳ ಕೇರಳದ ಕಾಲಡಿಯಲ್ಲಿ ಜನಿಸ್ತಾರೆ. ತಂದೆ ಶಿವಗುರು, ತಾಯಿ ಆರ್ಯಾಂಬ, ಗುರು ಗೋವಿಂದ ಭಗವತ್ಪಾದ. ಅವರು ಭಾರತದಾದ್ಯಂತ ಮೂರು ಸಲ ಕಾಲ್ನಡಿಗೆಯಲ್ಲಿ ಸಂಚರಿಸ್ತಾರೆ. ಅನೇಕ ಸ್ಥಳಗಳನ್ನು ಅವರು ಭೇಟಿ ಕೊಡ್ತಾರೆ. ಅದರಲ್ಲಿ ಕಾಶ್ಮೀರ, ನೇಪಾಳ, ಬನಾರಸ್, ದ್ವಾರಕಾ, ಪುರಿ, ತಿರುಪತಿ, ಕಂಚಿ, ಗೋಕರ್ಣ ಇಲ್ಲೆಲ್ಲ ಬರ್ತಾರೆ ಶಂಕರಾಚಾರ್ಯರು. ಬಿರುದುಗಳು ಜಗದ್ಗುರು, ಸರ್ವಜ್ಞ ಎಂಬ ಬಿರುದುಗಳು, ಷಣ್ಮತ ಸ್ಥಾಪನಾಚಾರ್ಯ ಎಂಬ ಬಿರುದಿದೆ ಅವರಿಗೆ. ಯಾಕೆಂದರೆ ಭಾರತದಾದ್ಯಂತ ಓಡಾಡಿದಾಗ ಅವರಿಗೆ ಅನ್ನಿಸ್ತು ಅನೇಕ ದೇವತೆಗಳ ಆರಾಧನೆಯಲ್ಲಿ ವಿವಿಧ ಪಂಥಗಳ ನಡುವೆ ಭಿನ್ನಾಭಿಪ್ರಾಯ ಇದೆ ಅಂತ. ಹಾಗೆ ಅವರು ಶಿವ, ಶಕ್ತಿ, ಕುಮಾರ, ಗಣೇಶ, ಸೂರ್ಯ, ವಿಷ್ಣು ಈ ಆರು ದೇವರ ಪೂಜೆಗೆ ಅವಕಾಶ ಮಾಡಿಕೊಟ್ಟು ಆರು ಧರ್ಮಗಳನ್ನು, ಆರು ಪಂಥಗಳನ್ನು ಒಂದುಗೂಡಿಸ್ತಾರೆ. ಷಣ್ಮತ ಸ್ಥಾಪನಾಚಾರ್ಯ ಅಂತ ಅನಿಸ್ಕೋತಾರೆ. ಸ್ಥಾಪಿಸಿದ ಮಠಗಳು ನಾಲ್ಕು ಮಠಗಳನ್ನು ಪ್ರಮುಖವಾಗಿ ಸ್ಥಾಪಿಸ್ತಾರೆ. ಅದರಲ್ಲಿ ಉತ್ತರದ ಬದರಿಯಲ್ಲಿ ಜ್ಯೋತಿರ್ಮಠ, ದಕ್ಷಿಣದ ಶೃಂಗೇರಿಯಲ್ಲಿ ಶಾರದಾ ಮಠವನ್ನು ಸ್ಥಾಪಿಸ್ತಾರೆ, ಪೂರ್ವದ ಪುರಿಯಲ್ಲಿ ಅವರು ಗೋವರ್ಧನ ಮಠವನ್ನು ಸ್ಥಾಪಿಸ್ತಾರೆ, ಪಶ್ಚಿಮದ ದ್ವಾರಕೆಯಲ್ಲಿ ಕಾಳಿಕಾ ಮಠವನ್ನು ಸ್ಥಾಪಿಸ್ತಾರೆ. ಅನೇಕ ಕೃತಿಗಳನ್ನು ಬರೀತಾರೆ. ಅದರಲ್ಲಿ ಆನಂದ ಲಹರಿ, ಶಿವಾನಂದ ಲಹರಿ, ಸೌಂದರ್ಯ ಲಹರಿ, ಭಜಗೋವಿಂದಂ, ವಿವೇಕ ಚೂಡಾಮಣಿ ಇವೆಲ್ಲ ಪ್ರಮುಖವಾಗಿದ್ದು. ಅವರು ಬೋಧಿಸಿದ ಸಿದ್ಧಾಂತಕ್ಕೆ ಅದ್ವೈತ ಅಂತ ಕರೀತಾರೆ. ಸಾಮಾನ್ಯ ಶಕ ಎಂಟುನೂರ ಇಪ್ಪತ್ತರಲ್ಲಿ ತಮ್ಮ ಮೂವತ್ತೆರಡನೇ ವಯಸ್ಸಿನಲ್ಲಿ, ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿ ಅವರು ಮರಣವನ್ನು ಹೊಂದ್ತಾರೆ. ಬೋಧನೆಗಳಿಗೆ ಬಂದರೆ ಅದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸ್ತಾರೆ. ಅದ್ವೈತ ಅಂದರೆ ಒಂದೇ, ಎರಡಲ್ಲದ್ದು ಅಂತ ಅರ್ಥ. ಏನು ಎರಡಲ್ಲದ್ದು, ಏನು ಒಂದು ಅಂತ ಕೇಳಿದ್ರೆ ಆತ್ಮ ಪರಮಾತ್ಮಗಳೆರಡು ಒಂದು ಅಂತ ಹೇಳ್ತಾರೆ ಶಂಕರಾಚಾರ್ಯರು. ಅದನ್ನೇ ಅದ್ವೈತ ಅಂತ ಕರಿತೀವಿ. ಬ್ರಹ್ಮ ಅಂತಿಮ ಸತ್ಯ, ದೇವರೇ ಅಂತಿಮ ಸತ್ಯ. ಅವನು ಹೇಗಿದ್ದಾನೆ ದೇವರು? ನಿರ್ಗುಣ, ಗುಣಗಳಿಗೆ ಅತೀತನಾದವನು, ನಿರಾಕಾರ, ಯಾವುದೇ ಆಕಾರ ಇಲ್ಲದೆ ಇರೋನು, ಸ್ವಯಂ ಪ್ರಕಾಶವನ್ನು ಹೊಂದಿರುವಂಥವನು. ಅವನು ಅತ್ಯಂತ ಜ್ಞಾನದ ಪುಂಜ, ಅವನು ಸ್ವಯಂ ಪ್ರಕಾಶವನ್ನು ಒಳಗೊಂಡವನು, ಆಕಾರ ಇಲ್ಲದೆ ಇರೋನು, ಗುಣಗಳಿಂದ ಅತೀತನಾದವನು, ಗುಣಗಳಿಗೆ ಹೊರತಾದವನು ಅಂತ ಹೇಳ್ತಾರೆ ಶಂಕರಾಚಾರ್ಯರು. ಜಗತ್ತು ಮಾಯೆ. ನಾವೇನು ವಾಸ್ತವಿಕವಾಗಿ ಆ ಪ್ರಪಂಚದಲ್ಲಿ, ಲೌಕಿಕ ಪ್ರಪಂಚದಲ್ಲಿ ವಾಸಿಸ್ತಾ ಇದ್ದೀವಿ, ಇದು ನಶ್ವರ, ಇದು ಭ್ರಮೆ, ಆಧ್ಯಾತ್ಮಿಕ ಪ್ರಪಂಚವೇ ಸತ್ಯ. ಇದನ್ನೇ ಮಾಯಾವಾದ ಅಂತ ಕರಿತೀವಿ. ಜಗತ್ತು ಮಾಯೆ, ನಾವೀಗ ಜೀವಿಸ್ತಾ ಇರುವಂತಹ ಜಗತ್ತು ಮಾಯೆ ಅಂತ ಹೇಳ್ತಾರೆ. ಇದನ್ನೇ ಮಾಯಾವಾದ ಅಂತ ಕರಿತೀವಿ. ನಾನೇ ಬ್ರಹ್ಮ, ಅಹಂ ಬ್ರಹ್ಮಾಸ್ಮಿ. ಅಹಂ ಬ್ರಹ್ಮಾಸ್ಮಿ ಅಂದರೆ ನನ್ನಲ್ಲಿಯೇ ಆತ್ಮನೂ ಇದ್ದಾನೆ, ನನ್ನಲ್ಲಿಯೇ ಪರಮಾತ್ಮನೂ ಇದ್ದಾನೆ. ನನ್ನಲ್ಲಿರುವ ಪರಮಾತ್ಮನನ್ನ ನಾವು ತಿಳ್ಕೊಳ್ಳೋದಕ್ಕೆ, ಅವನನ್ನು ಹುಡ್ಕೋದಕ್ಕೆ ಜ್ಞಾನ ಬೇಕು. ಅಜ್ಞಾನಿಯಾದವನು ಹೊರಗಡೆ ಹುಡುಕ್ತಾನೆ, ಜ್ಞಾನಿಯಾದವನು ತನ್ನೊಳಗೆ ಇರುವಂತಹ ದೇವರನ್ನು ಹುಡುಕ್ತಾನೆ. ನಮ್ಮೊಳಗೆ ಒಳ್ಳೆತನ ಇದೆ, ನಮ್ಮೊಳಗೆ ಪರಮಾತ್ಮನಿದ್ದಾನೆ. ಆ ಪರಮಾತ್ಮನನ್ನು ಹುಡುಕುವುದಕ್ಕೆ ಜ್ಞಾನ ಮಾರ್ಗ ಬೇಕು. ಜ್ಞಾನ ಮಾರ್ಗ ಅತ್ಯಂತ ಅವಶ್ಯಕ ಮೋಕ್ಷಕ್ಕೆ ಅಂತ ಹೇಳ್ತಾರೆ ಶಂಕರಾಚಾರ್ಯರು. ಇವು ಶಂಕರಾಚಾರ್ಯರ ಬೋಧನೆ. ಅದ್ವೈತ ಸಿದ್ಧಾಂತ. ಅದ್ವೈತ ಅಂದರೆ ಒಂದೇ, ಎರಡಲ್ಲದ್ದು, ಆತ್ಮ ಪರಮಾತ್ಮಗಳೆರಡು ಒಂದೇ, ಬ್ರಹ್ಮನೇ ಅಂತಿಮ ಸತ್ಯ, ಬ್ರಹ್ಮ ನಿರ್ಗುಣ, ನಿರಾಕಾರ, ಸ್ವಯಂ ಪ್ರಕಾಶ, ಜಗತ್ತು ಮಾಯೆ, ಅದನ್ನೇ ಮಾಯಾವಾದ, ಅಹಂ ಬ್ರಹ್ಮಾಸ್ಮಿ, ನಾನೇ ಬ್ರಹ್ಮ, ನನ್ನಲ್ಲೇ ಪರಮಾತ್ಮನೂ ಇದ್ದಾನೆ, ಆತ್ಮನೂ ಇದ್ದಾನೆ. ನನ್ನಲ್ಲಿರುವ ಪರಮಾತ್ಮನನ್ನು ಹುಡುಕುವುದಕ್ಕೆ ಜ್ಞಾನ ಬೇಕು, ಜ್ಞಾನವೇ ಮೋಕ್ಷಕ್ಕೆ ದಾರಿ. ಹೀಗೆ ನಾವು ಈ ಒಂದು ಶಾರ್ಟ್ ನೋಟ್ಸನ್ನು ನೋಡ್ತಾ ನೋಡ್ತಾ ಎಂಟು ಪ್ರಶ್ನೆಯನ್ನು ಕಲ್ತ್ಕೊಂಡಿದ್ದೀವಿ. ಖಂಡಿತ ಬಹಳ ಮುಖ್ಯವಾದಂತಹ ಒಂದು ಎಂಟು ಪ್ರಶ್ನೆಗಳು. ಚೆನ್ನಾಗಿ ಅಧ್ಯಯನ ಮಾಡಿ. ಇನ್ನೆರಡು ಪಾರ್ಟ್ಗಳಲ್ಲಿ ನಾವು ಈ ಐದು ಅಂಕದ ಶಾರ್ಟ್ ನೋಟ್ಸ್ ಮತ್ತು ಐದು ಅಂಕದ ತಯಾರಿಯನ್ನು ಸಂಪೂರ್ಣಗೊಳಿಸೋಣ. ಇದು ಮೂರನೆಯ ಒಂದು ಭಾಗ. ನಾಲ್ಕನೆಯ ಭಾಗದೊಂದಿಗೆ ಅತಿ ಶೀಘ್ರದಲ್ಲಿ ನಿಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್. ಧನ್ಯವಾದಗಳು.